ಹುನಗುಂದ ತಾಲೂಕಿನ ಧನ್ನೂರು ಗ್ರಾಮ ಪಂಚಾಯತ್ನ ನೂತನ ಕಟ್ಟಡವನ್ನು ಬಿಲ್ವಾಶ್ರಮ ಬಿಲ್ ಕೆರೂರಿನ ಸಿದ್ದಲಿಂಗ ಶಿವಾಚಾರ್ಯರು ಮತ್ತು ಶಾಸಕ ವಿಜಯಾನಂದ ಕಾಶಪ್ಪನವರು ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು. ಸುಸಜ್ಜಿತವಾದ ನಿರ್ಮಾಣವಾಗಿರುವ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಗಣ್ಯರು ವೀಕ್ಷಿಸಿದರು. ತದನಂತರ ವೇದಿಕೆ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರು ಮತ್ತು ವೇದಿಕೆಯ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರು, ನಾನೇ ಈ ಕಟ್ಟಡದ ಭೂಮಿ ಪೂಜೆ ಮಾಡಿದ್ದೆ, ಸದ್ಯ ನಾನೇ ಕಟ್ಟಡ ಉದ್ಘಾಟನೆ ಮಾಡುತ್ತಿರುವುದು ನನ್ನ ಭಾಗ್ಯ ಎಂದರು.
ಕಳೆದ ಅವಧಿಯಲ್ಲಿ ನಾನು ಶಾಸಕನಿದ್ದಾಗ ಪುನರ್ವಸತಿ ಪುನರ್ ನಿರ್ಮಾಣದ ನಮ್ಮ ಇಲಾಖೆ ಅಡಿಯಲ್ಲಿ ಇವತ್ತು ಒಂದು ಸಮುದಾಯ ಭವನವನ್ನು ನಾವು ಭೂಮಿ ಪೂಜೆ ಪ್ರಾರಂಭ ಮಾಡಿದ್ವಿ. ಬಹುತೇಕ ನಮ್ಮ ಪೂಜ್ಯರಿಗೆ ಹೇಳ್ತಾ ಇದ್ದೆ, ಬುದ್ಧಿ ಇದು ನಾನಾ ಪೂಜೆ ಮಾಡಿ ಪ್ರಾರಂಭ ಮಾಡಿದ್ದೆ ಅಂದೆ. ಅವರು ತಕ್ಷಣ ಒಂದು ಮಾತಂದ್ರು, ನೋಡೋದು ನಿನ್ನ ಭಾಗ್ಯ ಐತಿ, ಮತ್ತು ನಿನ್ನಿಂತ್ರನೇ ಉದ್ಘಾಟನೆ ಆಗ್ತಾ ಇದೆ ಅನ್ನೋ ಮಾತನ್ನ ಪೂಜ್ಯರು ಹೇಳಿದರು. ಅದು ಭಾಗ್ಯನೇ ಅದು. ಯಾಕಂದ್ರೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡೋದಕ್ಕೆ ಕೇವಲ ಒಂದು ಹನ್ನೆರಡು ತಿಂಗಳ ಅವಧಿಯನ್ನು ಕೊಟ್ಟಿರ್ತೀವಿ ನಾವು. ಸಮುದಾಯ ಭವನ ತಯಾರಾಗಿದೆ, ಅದರಲ್ಲಿ ಅದು ಉದ್ಘಾಟನೆಗೊಳ್ಳಬೇಕಾಗಿತ್ತು, ಅದು ಉದ್ಘಾಟನೆಗೊಂಡಿಲ್ಲ. ಅದರ ಭಾಗ್ಯ ನನ್ನ ಕಡೆ ಐತೆ, ಅದಂದ್ರೆ ನಂದೇ ಉದ್ಘಾಟನೆ ಮಾಡುವಂಥ ಭಾಗ್ಯ ನಂದು ಇರೋ ಕಾರಣಕ್ಕೆ ಅದು ಪೂಜ್ಯರ ನೇತೃತ್ವದಲ್ಲಿ ಭಾಗ್ಯ ಇವತ್ತು ಸಿಕ್ಕಿದ್ದು ನನಗೆ ಒಂದು ತಮ್ಮೆಲ್ಲರ ಆಶೀರ್ವಾದ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇದೇ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರು ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಂಗಮ್ಮ ಬಾಲಪ್ಪ ಶಿರಹಟ್ಟಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿಲ್ಪ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.